ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಸ್ಟಡಿ ಲಾಗಲ್ಲಿ ನಾನು ಶೈಕ್ಷಣಿಕ ಮನೋವಿಜ್ಞಾನದ ಮುಂದುವರಿದ ಭಾಗವನ್ನು ಓದ್ತಾ ಇದ್ದೀನಿ. ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಮನೋವಿಜ್ಞಾನದ ಅರ್ಥ ಮತ್ತು ಅದರ ವ್ಯಾಪ್ತಿ ಹಾಗೂ ಅದರ ಪ್ರಮುಖ ಶಾಖೆಗಳ ಬಗ್ಗೆ ತಿಳ್ಕೊಂಬಂದ್ವಿ. ಅಂದರೆ ಅದನ್ನು ನಾನು ಓದಿದ್ದೆ. ಇವತ್ತು ನಾನೇನು ಓದ್ತೀನಿ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಅನ್ವಯಿಕ ಮನೋವಿಜ್ಞಾನ, ಅದರಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೇನು ಅದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ತಾ ಹೋಗ್ತೀನಿ. ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ಕೆಲವೊಂದು ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸ್ಕಿನ್ನರ್ ಮತ್ತು ಕ್ರೋ ಮತ್ತು ಕ್ರೋ ಏನಂತ ಹೇಳಿದ್ದಾರೆ, ಜೆಡ್ ಅವರು ಏನಂತ ಹೇಳಿದ್ದಾರೆ, ಪೀಲ್ ಅವರು ಏನಂತ ಹೇಳಿದ್ದಾರೆ, ಮತ್ತು ಎನ್ ಎಸ್ ವೀರಪ್ಪ ಅವರು ಏನಂತ ಹೇಳಿದ್ದಾರೆ ಅಂತ ಎಲ್ಲ ಕೊಟ್ಟಿದ್ದಾರೆ ಡೀಟೇಲಾಗಿ. ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿಯನ್ನು ಇಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಹಿಂದೆ ನಾವು ನೋಡಿದ್ದು ಮನೋವಿಜ್ಞಾನದ ವ್ಯಾಪ್ತಿ, ಈಗ ನಾವು ನೋಡ್ತಾ ಇರೋದು ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿ. ಎರಡು ಬೇರೆ ಬೇರೆ, ಹಾಗಾಗಿ ನಾವು ಅದನ್ನ ಗಮನ ಗಮನಿಸಬೇಕು. ಓಕೆ, ಇದರಲ್ಲಿ ನಾನು ಇಂಪಾರ್ಟೆಂಟ್ ಪದಗಳಿಗೆ ಅಂಡರ್ಲೈನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ವ್ಯಾಖ್ಯೆಗಳು ಯಾರ್ಯಾರು ಹೇಳಿದರು ಅಂತೇಳಿ ನಾನು ಅಂಡರ್ಲೈನ್ ಮಾಡಿಕೊಂಡೆ. ಮತ್ತು ತುಂಬ ಇಂಪಾರ್ಟೆಂಟ್ ಯಾವುದು ನನಗೆ ನೆನಪಿಗೆ ಬರಲ್ವ ಅಂಥದ್ದನ್ನು ನಾನು ಅಂಡರ್ಲೈನ್ ಮಾಡ್ಕೊಳ್ತೀನಿ. ಇಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಮೇರಿಕಾ ಮನೋವಿಜ್ಞಾನ ಸಂಘದ ಶೈಕ್ಷಣಿಕ ಮನೋವಿಜ್ಞಾನ ವಿಭಾಗವು ಒಂದು ಸಮಿತಿಯನ್ನು ರಚನೆ ಮಾಡುತ್ತೆ, ಅದನ್ನ ನಾನು ಅಂಡರ್ಲೈನ್ ಮಾಡಿಕೊಂಡೆ. ಮತ್ತು ಅದರಲ್ಲಿ ಈ ಸಮಿತಿಯ ಪ್ರಕಾರ ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಪ್ತಿಯಲ್ಲಿ ಯಾವೆಲ್ಲ ವಿಷಯಗಳು ಬರ್ತವೆ? ಮಾನವನ ಬೆಳವಣಿಗೆ ಮತ್ತು ವಿಕಾಸ ಬರುತ್ತೆ, ಕಲಿಕೆ ಮತ್ತು ವ್ಯಕ್ತಿತ್ವ ಮತ್ತು ಹೊಂದಾಣಿಕೆ, ಅಳತೆ ಮತ್ತು ಮೌಲ್ಯಮಾಪನ, ಶೈಕ್ಷಣಿಕ ಮನೋವಿಜ್ಞಾನ ತಂತ್ರ ಮತ್ತು ವಿಧಾನಗಳು ಬರ್ತವೆ. ಇದಿಷ್ಟು ಬರ್ತವೆ ಫೈವ್ ಪಾಯಿಂಟ್ಸು. ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ, ಅದನ್ನು ನಾನು ಓದ್ತಾ ಹೋಗ್ತೀನಿ. ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನವು ತರಗತಿಯ ಶಿಕ್ಷಕರಿಗೆ ಕಾರ್ಯನಿರ್ವಹಣೆಯಲ್ಲಿ ಯಾವ ರೀತಿ ಸಹಾಯವಾಗುತ್ತೆ, ಯಾವ ರೀತಿ ಜ್ಞಾನವನ್ನು ಒದಗಿಸುತ್ತೆ ಅಂತೇಳಿ ತಿಳಿಸಲಾಗಿದೆ. ಶಿಕ್ಷಣದ ಸಿದ್ಧಾಂತಕ್ಕೆ ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆಗಳೇನೇನು ಅನ್ನೋದು ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಪಾಯಿಂಟು ಬೆಳವಣಿಗೆ ಮತ್ತು ವಿಕಾಸದ ಲಕ್ಷಣಗಳನ್ನು ಅರ್ಥ ಮಾಡಿಕೊಳ್ಳೋದು, ಎರಡನೇದು ತರಗತಿ ಕಲಿಕೆಯ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳೋದು, ಮೂರನೇದು ವೈಯಕ್ತಿಕ ಭಿನ್ನತೆಗಳನ್ನು ಅರ್ಥ ಮಾಡಿಕೊಳ್ಳೋದು, ನಾಲ್ಕನೇದು ಪರಿಣಾಮಕಾರಿ ಬೋಧನಾ ವಿಧಾನಗಳನ್ನು ತಿಳ್ಕೊಳ್ಳೋದು, ಐದನೇದು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು, ಮತ್ತು ಆರನೇದು ಮಾನಸಿಕ ಆರೋಗ್ಯದ ಜ್ಞಾನ ಪಡೆಯಲು, ಏಳನೇದು ಪಠ್ಯಕ್ರಮ ರಚನೆ, ಎಂಟನೇದು ಕಲಿಕೆಯ ಫಲದ ಮೌಲ್ಯಮಾಪನ, ಒಂಬತ್ತನೇದು ಸಂಶೋಧನೆಯಲ್ಲಿ ಅಂತ ಕೊಟ್ಟಿದ್ದಾರೆ.
ನೆಕ್ಸ್ಟು ಹತ್ತನೇದು ವಿಶಿಷ್ಟ ಮಕ್ಕಳ ಶಿಕ್ಷಣಕ್ಕಾಗಿ ಮಾರ್ಗದರ್ಶನ ನೀಡಲು. ಹನ್ನೊಂದನೇದು ಧನಾತ್ಮಕ ಧೋರಣೆಗಳನ್ನು ಬೆಳೆಸಲು ಸಹಾಯ ಮಾಡುತ್ತೆ. ಹನ್ನೆರಡು ಸಮೂಹ ಗತಿಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಇವಿಷ್ಟು ಹನ್ನೆರಡು ಪಾಯಿಂಟ್ ಇದೆ. ಇದು ನಮಗೆ ಶಿಕ್ಷಣದ ಸಿದ್ಧಾಂತಕ್ಕೆ ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಕೊಡುಗೆಗಳಾಗಿವೆ. ಏನೆಲ್ಲ ಯೂಸ್ ಆಗುತ್ತೆ ಶಿಕ್ಷಣಕ್ಕೆ ಶೈಕ್ಷಣಿಕ ಮನೋವಿಜ್ಞಾನದಿಂದ ಅಂಥೇಳಿ ಕೊಟ್ಟಿದ್ದಾರೆ. ಇದು ಟೀಚರ್ ಆಗೋರೆಲ್ಲರೂ ಇದನ್ನು ತಿಳ್ಕೋಬೇಕು, ಇದು ಇಂಪಾರ್ಟೆಂಟು. ಓಕೆ, ಅದರಲ್ಲಿ ನಾನು ಹೈಲೈಟ್ಸ್ ಅಂದರೆ ಮೈನ್ ಪಾಯಿಂಟ್ಸ್ನ ನಿಮಗೆ ಹೇಳಿದ್ದೀನಿ. ಓಕೆ, ನೆಕ್ಸ್ಟು ನಾನೀಗ ಓದ್ತಾ ಇರೋದು ನೆಕ್ಸ್ಟು ತರಗತಿಯ ಪ್ರಾಯೋಗಿಕ ಉಪಯೋಗಕ್ಕಾಗಿ ಶೈಕ್ಷಣಿಕ ಮನೋವಿಜ್ಞಾನದ ಕೊಡುಗೆ ಏನೇನಿದೆ ತರಗತಿಯಲ್ಲಿ, ತರಗತಿಯ ಪ್ರಾಯೋಗಿಕ ಉಪಯೋಗಕ್ಕಾಗಿ. ಇದರಲ್ಲಿರೋ ಪಾಯಿಂಟ್ಸು ಶಿಸ್ತಿನ ಸಮಸ್ಯೆ, ದೃಕ್ ಶ್ರವಣೋಪಕರಣಗಳ ಬಳಕೆ, ಮೂರನೇದು ಶಾಲೆ ಮತ್ತು ತರಗತಿ ನಿರ್ವಹಣೆ, ನಾಲ್ಕು ವೇಳಾಪಟ್ಟಿ ರಚನೆ, ಐದು ಸಹಪಠ್ಯ ಚಟುವಟಿಕೆಗಳು, ಆರು ಶೈಕ್ಷಣಿಕ ಅನ್ವೇಷಣೆಗಳ ಬಳಕೆ, ಏಳು ಪಠ್ಯಪುಸ್ತಕ ರಚನೆ. ಈ ರೀತಿ ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಓಕೆ, ಇದು ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ಭಾವಿ ಶಿಕ್ಷಕರಿಗೆ ತರಗತಿಯ ಬೋಧನಾ ಕಲಿಕಾ ಸಮಸ್ಯೆಗಳನ್ನು ಎದುರಿಸಲು ಅಗತ್ಯವಾದ ಕೌಶಲಗಳನ್ನು ಬೆಳೆಸುತ್ತೆ. ಓಕೆ, ಶೈಕ್ಷಣಿಕ ಮನೋವಿಜ್ಞಾನವು ಅಗಾಧವಾದ ಪ್ರಮಾಣದಲ್ಲಿ ಬೆಳೆಯುತ್ತಿರುವ ಒಂದು ಜ್ಞಾನವಾಗಿದೆ. ಶಿಕ್ಷಕ ಮತ್ತು ವೃತ್ತಿಯಲ್ಲಿ ಸಾರಿ ಶಿಕ್ಷಕ ತನ್ನ ವೃತ್ತಿಯಲ್ಲಿ ಬೆಳೆಯಬೇಕಾದರೆ ನಿರಂತರವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಸಂಶೋಧನೆಗಳ ಬಗ್ಗೆ ತಿಳ್ಕೊಳ್ಬೇಕು. ಓಕೆ, ಮತ್ತು ಈ ಎಲ್ಲ ಮೇಲ್ಕಂಡ ವಿಷಯಗಳನ್ನು ಗಮನಿಸಿದ ನಂತರ ನಮಗೆ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಉದ್ದೇಶಗಳು ಏನಂತೇಳಿ ಕೆಲವೊಂದು ಪಾಯಿಂಟ್ಸ್ನ ಕೊಟ್ಟಿದ್ದಾರೆ. ಓಕೆ, ಅದೇನಪ್ಪ ಅಂದರೆ ಬೋಧನೆಗೆ ಸಂಬಂಧಿಸಿದ ಮೂಲ ಕೌಶಲಗಳನ್ನು ಶಿಕ್ಷಕರಿಗೆ ಒದಗಿಸುವುದು, ಎರಡನೇದು ಬೋಧನಾ ಕಲಿಕಾ ಪ್ರಕ್ರಿಯೆಯ ಸಮಸ್ಯೆಗಳನ್ನು ಪರಿಹರಿಸಲು ಶಿಕ್ಷಕರಿಗೆ ಮಾರ್ಗದರ್ಶನ ಒದಗಿಸುವುದು, ಮೂರನೇದು ಬೋಧನೆಗೆ ಸಂಬಂಧಿಸಿದ ವೈಜ್ಞಾನಿಕ ಜ್ಞಾನವನ್ನು ಶಿಕ್ಷಕರಿಗೆ ನೀಡುವುದು, ನಾಲ್ಕನೇದು ಶಿಕ್ಷಕರು ವೃತ್ತಿಯಲ್ಲಿ ಬೆಳವಣಿಗೆ ಹೊಂದಲು ಅಗತ್ಯವಾದ ಅನ್ವೇಷಣಾ ಪ್ರವೃತ್ತಿಯನ್ನು ಅವರಲ್ಲಿ ಬೆಳೆಸುವುದು. ಸೊ ಈ ರೀತಿ ನಾನು ಕೀ ಪಾಯಿಂಟ್ಸ್ ಮಾಡ್ತಾ ಓದ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಚಿಂಟು ಜೋರಾಗಿ ಸೌಂಡ್ ಮಾಡ್ತಾ ಕೂಗ್ತಾ ಇದ್ದಾಳೆ. ಯಾಕಂದರೆ ಅದು ಕೂಗಿದಾಗ ಅದ್ರ ಕಡೆ ನೋಡಲಿಲ್ಲ ಅಂದರೆ ಅದು ನಾನು ಗಮನಿಸ್ತಾ ಇಲ್ಲ ಅಂತ. ಈಗ ನೋಡಿ ಅದು ಮೇಲೆ ಬರ್ತಾಳೆ. ಈಗ ಎರಡು ಮೂರು ಸತಿ ಕರೆದ್ಲು, ನಾನು ನೋಡಲಿಲ್ಲ ಅಲ್ವಾ. ಈಗ ಬಂದು ಕೂತ್ಕೊಳ್ತಾಳೆ ನೋಡಿ. ಅದು ಅದೇ ಥರನೇ ಬಿಹೇವ್ ಮಾಡುತ್ತೆ. ಅದು ಕರೆದಾಗ ಅದನ್ನು ಗಮನಿಸಬೇಕು. ನಾನು ನೋಡಲಿಲ್ಲ ಅಂದರೆ ಮತ್ತೆ ಮತ್ತೆ ಕರೆಯುತ್ತೆ. ಈಗ ಮೇಲೆ ಬರೋಕ್ಕೆ ನೋಡ್ತಿತ್ತು, ನಾನು ಈ ಕಡೆಯಿಂದ ಎಳಿಯೋಕ್ಕೆ ನೋಡ್ತಿದ್ದೀನಿ, ಅದು ಮೇಲೆ ಬರ್ತಾಯಿದೆ. ಅದಕ್ಕೆ ಈ ಕಡೆಯಿಂದ ಬಾ ಅಂತ ಕರೀತಾ ಇದ್ದೀನಿ. ಈಗ ಅದು ಅಲ್ಲಿ ಕೂತ್ಕೊಳ್ಳಲ್ಲ, ಸೀದಾ ಅಲ್ಲಿ ಸ್ಟಡಿ ಟೇಬಲ್ ಮೇಲೆ ಹತ್ತದವಳು. ಹತ್ಬಿಟ್ಟು ಬುಕ್ ಮೇಲೆ ಕೂತ್ಕೊಳ್ತಾಳೆ.
ಓಕೆನಾ? ಹಾಗೆ ಮಾಡ್ತಾಳೆ. ಏನಾದರೂ ಬುಕ್ಕು ತೆರ್ಕೊಂಡು ಕೂತ್ಕೊಂಡ್ರೆ ಅದ್ರ ಮೇಲೆ ಕೂತ್ಕೊಂಡು ನಮ್ಮನ್ನು ನೋಡ್ತಾ ಇರ್ತಾಳೆ, ನನ್ನ ಕಡೆ ಗಮನ ಕೊಡು ಅಂತ. ಸೊ ನಮ್ಮ ಮನೇಲಿರೋ ಒಂದು ಕ್ಯೂಟ್ ಪೆಟ್ ಚಿಂಟು ಅಂತ. ತುಂಬ ಅದಕ್ಕೆ ಬುದ್ಧಿ ಇದೆ, ಹೇಳಿದೆಲ್ಲ ಅರ್ಥ ಆಗುತ್ತೆ, ಹೇಳಿದ ಮಾತೆಲ್ಲ ಕೇಳ್ತಾಳೆ. ಒಳ್ಳೆ ಎಲ್ಲದೂ ಅರ್ಥ ಆಗುತ್ತೆ, ಒಳ್ಳೆ ಮನುಷ್ಯ ಥರನೇ. ನಾವು ಅದನ್ನ ಪ್ರಾಣಿ ಥರ ನೋಡಲ್ಲ, ಮನುಷ್ಯ ಥರನೇ ನೋಡ್ತೀವಿ. ಸೊ ಅದಕ್ಕೆ ನನಗೊಂಥರ ಏನೋ ಒಂಥರ ಅದಿದ್ದರೆ ನೆಮ್ಮದಿ ಇರುತ್ತೆ. ನೋಡಿ ಈಗ ಅಲ್ಲಿ ಕೂತ್ಕೊಂಡಿದ್ದಾಳೆ, ನಾನು ಕೆಳಗೆ ಕೂತ್ಕೊಬಾ ಕಾಲ ಮೇಲೆ ಅಂತ ಕರೀತಾ ಇದ್ದೀನಿ, ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ಮುಖ ಆ ಕಡೆ ತಿರ್ಸುತ್ತೆ ಅಂದರೆ ಅದು ಒಂದು ಕೇಳಿಸ್ಕೊಳ್ತಿಲ್ಲ ಅಂತ ನೆಗ್ಲೆಕ್ಟ್ ಮಾಡೋದು ನಮ್ಮ ಮಾತನ್ನು. ಅಷ್ಟು ಬುದ್ಧಿ ಇದೆ ಅದಕ್ಕೆ. ಕೊನೆಗೆ ನಾನು ಇಳಿಸ್ತೀನಿ. ಇಳಿ ಅಂತ ಹೇಳಿದ್ರೆ ಆಮೇಲೆ ನಿಧಾನಕ್ಕೆ ಸ್ವಲ್ಪ ತಲೆ ಎಲ್ಲ ಸವರಿ ಇಳಿ ಅಂದರೆ ಇಳಿತಾಳೆ. ಆಮೇಲೆ ಕರೀತಾ ಇದ್ದೀನಿ, ಬರ್ತಾಯಿಲ್ಲ. ಕೆಳಗಡೆ ಬಾ ನನ್ನ ಕಾಲ ಮೇಲೆ ಕೂತ್ಕೊ ಅಂದರೆ ಹಾಂ ಅಲ್ಲಿ ಬುಕ್ ಇದೆಲ್ಲ ಬುಕ್ ಮೇಲೆ ಕೂರ್ಬೇಕು ಅವಳಿಗೆ. ನೀನು ಓದಬೇಡ ನಾನು ನೋಡು ಅಂತ ಮಾತಾಡಿಸ್ಬೇಕು ಸ್ವಲ್ಪ ಹೊತ್ತು ಅದನ್ನು, ಇಲ್ಲಾಂದರೆ ಅದು ಕೇಳಲ್ಲ. ಒಂದು ಸ್ವಲ್ಪ ಹೊತ್ತು ಮಾತಾಡಿ ತಲೆ ಎಲ್ಲ ಸವರಿ ಕಳಿಸಿದ್ರೆ ಸುಮ್ಮನಾಗ್ತಾಳೆ. ನೋಡಿ ಇವಳೇ ನಮ್ಮ ಚಿಂಟು ರಾಣಿ, ನಮ್ಮ ಮನೇಲಿರೋ ಚಿಂಟು ರಾಣಿ. ಓಕೆ, ಇದಾದ ನಂತರ ನಾವು ನೋಡೋದು ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು. ಯಾವ್ದ್ಯಾವ್ದಿದೆ ವಿಧಾನಗಳು? ಶಿಕ್ಷಣ ಕ್ಷೇತ್ರದಲ್ಲಿ ಬಳಸುವ ಕೆಲವು ಪ್ರಮುಖ ಮನೋವೈಜ್ಞಾನಿಕ ವಿಧಾನಗಳು ಮತ್ತು ತಂತ್ರಗಳ ಬಗ್ಗೆ ಈ ಕೆಳಗೆ ಚರ್ಚಿಸಲಾಗಿದೆ. ಅದರಲ್ಲಿ ಒಂದನೇದು ಅಂತರಾವಲೋಕನ, ಎರಡನೇದು ವೀಕ್ಷಣೆ, ಮೂರನೇದು ಪ್ರಾಯೋಗಿಕ ವಿಧಾನ, ನಾಲ್ಕು ವ್ಯಕ್ತಿ ಅಧ್ಯಯನ, ಐದು ಸಂದರ್ಶನ, ಪರೀಕ್ಷಾ ವಿಧಾನ, ಸಮೀಕ್ಷಾ ವಿಧಾನ. ಇವುಗಳನ್ನು ಕೊಟ್ಟಿದ್ದಾರೆ. ಫಸ್ಟು ಕೊಟ್ಟಿದ್ದಾರೆ ಫಸ್ಟ್ ಕೊಟ್ಟಿದ್ದಾರೆ ಅಂತರಾವಲೋಕನ, ಅದರ ಅರ್ಥ ಮತ್ತು ಗುಣಗಳು, ಮಿತಿಗಳು ಕೊಟ್ಟಿದ್ದಾರೆ. ನಾನು ಇಲ್ಲಿ ಅಂತರಾವಲೋಕನ, ವೀಕ್ಷಣೆ, ಪ್ರಾಯೋಗಿಕ ವಿಧಾನ, ವ್ಯಕ್ತಿ ಅಧ್ಯಯನ, ಸಂದರ್ಶನ, ಸಮೀಕ್ಷಾ ವಿಧಾನ, ಆಮೇಲೆ ಪರೀಕ್ಷಾ ವಿಧಾನ, ಇಷ್ಟು ವಿಧಾನಗಳನ್ನು ವಿವರವಾಗಿ ಓದ್ಕೊಳ್ತಾ ಹೋಗ್ತೀನಿ ಮತ್ತು ಅದರಲ್ಲಿ ಮುಖ್ಯವಾದ ಅಂಶಗಳನ್ನು ಅಂಡರ್ಲೈನ್ ಮಾಡ್ಕೊಳ್ತಾ ಹೋಗ್ತೀನಿ. ನಂತರ ಇಲ್ಲಿ ಮನೋವೈಜ್ಞಾನಿಕ ಪಂಥಗಳ ಬಗ್ಗೆ ಕೊಟ್ಟಿದ್ದಾರೆ. ಮತ್ತು ಈ ಪಾಠದ ಹಿಂಭಾಗದಲ್ಲಿ ಅಭ್ಯಾಸದ ಪ್ರಶ್ನೆಗಳನ್ನು ಸಹ ಕೊಡಲಾಗಿದೆ, ಅದನ್ನು ಸಹ ಲಾಸ್ಟಿಗೆ ನೋಡ್ಕೊಳ್ಳೋಣ. ನಾನು ಇವತ್ತು ಈ ಒಂದು ವಿಧಾನಗಳನ್ನು ಅಷ್ಟೇ ಓದ್ಕೊಳ್ತೀನಿ. ನೆಕ್ಸ್ಟ್ ನಾವು ಮನೋವೈಜ್ಞಾನಿಕ ಪಂಥಗಳ ಕೊಡುಗೆ ಅಂತಿದೆ, ಅದರಲ್ಲಿ ವರ್ತನಾ ಪಂಥ, ಗೆಸ್ಟಾಲ್ಟ್ ಪಂಥ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಓದ್ಕೊಳ್ತಾ ಹೋಗ್ತೀನಿ. ಈ ದಿನ ನಾನು ಇವಿಷ್ಟು ವಿಧಾನಗಳನ್ನು ಓದ್ಕೊಳ್ತಾ ಹೋಗ್ತೀನಿ. ಯಾಕಂದರೆ ಒಟ್ಟಿಗೆ ಎಲ್ಲ ಓದಿದ್ರೆ ಎಲ್ಲ ಮಿಕ್ಸ್ ಆಗುತ್ತೆ, ಇದರಲ್ಲೂ ಸಹ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ನಾನು ಅಂಡರ್ಲೈನ್ ಮಾಡ್ಕೊತ ಓದು ಓದೋದು ಮತ್ತು ಏನೇನು ಅಂಡರ್ಲೈನ್ ಮಾಡಿರ್ತೀನೋ ಅವುಗಳನ್ನು ರಿಪಿಟೇಷನ್ ಮಾಡೋದನ್ನು ಮಾಡ್ತೀನಿ. ಈ ರೀತಿಯಾಗಿ ಓದ್ಕೊಳ್ತಾ ಹೋಗ್ತೇನೆ.
ಇದರಲ್ಲಿ ಅಂತರಾವಲೋಕನ ವಿಧಾನ ತುಂಬ ಚೆನ್ನಾಗಿ ವಿವರವಾಗಿ ಕೊಟ್ಟಿದ್ದಾನೆ. ನೆಕ್ಸ್ಟ್ ಅದಾದ ನಂತರ ವೀಕ್ಷಣೆ ಬರುತ್ತೆ, ವೀಕ್ಷಣಾ ವಿಧಾನ. ಓಕೆ, ಇದರಲ್ಲಿ ಏನೇನಿದೆಯಪ್ಪ ಅಂದರೆ ಪೂರ್ಣ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಇದೆ, ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಇದೆ, ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ ಮತ್ತು ಅದರ ಗುಣಗಳು, ಮಿತಿಗಳು, ಹಾಗೆಯೇ ಸ ವೀಕ್ಷಣಾ ವಿಧಾನದ ಸುಧಾರಣೆಗಾಗಿ ಸಲಹೆಗಳನ್ನು ಕೊಟ್ಟಿದ್ದಾರೆ ಈ ಹಂತದಲ್ಲಿ. ನೆಕ್ಸ್ಟು ಪ್ರಾಯೋಗಿಕ ವಿಧಾನದಲ್ಲಿ ಇದರಲ್ಲೂ ಸಹ ಪ್ರಯೋಗ ವಿಧಾನದ ಮೂಲಕ ಅಧ್ಯಯನ ಮಾಡಬಹುದಾದ ಕೆಲವು ಉದಾಹರಣೆಗಳು ಕೊಟ್ಟಿದ್ದಾರೆ, ಪ್ರಾಯೋಗಿಕ ವಿಧಾನದ ಹಂತಗಳನ್ನು ಕೊಟ್ಟಿದ್ದಾರೆ, ಮತ್ತು ನಿಯಂತ್ರಿತ ಪರೀಕ್ಷಾ ವಿಧಾನ ಕೊಟ್ಟಿದ್ದಾರೆ, ನಿಯಂತ್ರಿತ ಗುಂಪಿನ ವಿಧಾನ ಕೊಟ್ಟಿದ್ದಾರೆ. ಇದಕ್ಕೂ ಸಹ ಗುಣಗಳು, ಮಿತಿಗಳಿದೆ ಕಾಮನಾಗಿ. ಮತ್ತು ವ್ಯಕ್ತಿ ಅಧ್ಯಯನ ಕೊಟ್ಟಿದ್ದಾರೆ. ಇದರಲ್ಲಿ ನೈದಾನಿಕತೆ ಹಂತ, ವ್ಯಕ್ತಿ ಅಧ್ಯಯನದ ಹಂತಗಳ್ಯಾವುದು ಮತ್ತು ಅದರ ಗುಣಗಳೇನು, ಮಿತಿಗಳೇನು, ಎಲ್ಲ ಇದೇ ಥರ ಎಲ್ಲ ವಿಧಾನದಲ್ಲೂ ಗುಣಗಳು, ಮಿತಿಗಳೆಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ನಾವು ಕನ್ಫ್ಯೂಷನ್ ಮಾಡಿಕೊಳ್ಳದೆ ಓದ್ಕೊಳ್ತಾ ಹೋಗಬೇಕು. ನೆಕ್ಸ್ಟ್ ಸಂದರ್ಶನ ಇದೆ, ಮತ್ತು ಪರೀಕ್ಷಾ ವಿಧಾನ ಇದೆ, ಮತ್ತು ಸಮೀಕ್ಷಾ ವಿಧಾನ. ಇದರಲ್ಲೂ ಸಹ ಸೇಮ್ ಕೊಟ್ಟಿದ್ದಾರೆ. ಕೆಲವೊಂದು ಹಂತಗಳೆಲ್ಲ ಡಿಫ್ರೆಂಟ್ ಆಗಿದೆ, ಅದನ್ನು ನಾವು ಪಾಯಿಂಟ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ನೆನಪುಳಿಯುತ್ತೆ. ಈ ಥರ ನಾನು ಸ್ವಲ್ಪ ಸ್ವಲ್ಪನೇ ಓದ್ಕೊಳ್ತಾ ಹೋಗ್ತೀನಿ. ಬರೀ ಶೈಕ್ಷಣಿಕ ಮನೋವಿಜ್ಞಾನ ಅಷ್ಟೇ ಓದೋದಿಲ್ಲ, ನಾನಿಲ್ಲಿ ಬರೀ ಶೈಕ್ಷಣಿಕ ಮನೋವಿಜ್ಞಾನದ ವೀಡಿಯೋ ಮಾತ್ರ ಹಾಕಿದ್ದೀನಿ. ಇದರೊಟ್ಟಿಗೆ ನಾನು ಬೇರೆ ಬೇರೆ ಸಬ್ಜೆಕ್ಟನ್ನು ಸಹ ಓದ್ಕೊಳ್ತೀನಿ ಸ್ವಲ್ಪ ಸ್ವಲ್ಪ. ಪರಿಸರ ಅಧ್ಯಯನ, ಸೊ ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಪರಿಸರ ಅಧ್ಯಯನ ಸ್ವಲ್ಪ ಓದ್ತೀನಿ, ಮತ್ತು ಮ್ಯಾಥ್ಸ್ ಸ್ವಲ್ಪ ನೋಡ್ಕೊಳ್ತೀನಿ, ಕನ್ನಡ ಮತ್ತು ಇಂಗ್ಲೀಷು ಸ್ವಲ್ಪ. ಅಂದರೆ ಒಂದೇ ಸಬ್ಜೆಕ್ಟು the ಪೂರ್ತಿಯಾಗಿ ಒಂದಿನ ಪೂರ್ತಿ ಒಂದೇ ಸಬ್ಜೆಕ್ಟ್ ಓದಿದ್ರೆ ನನಗೆ ಅಷ್ಟು ಅರ್ಥ ಆಗಲ್ಲ. ನಾನೇನು ಮಾಡ್ತೀನಿ, ಸ್ವಲ್ಪ ಹೊತ್ತು ಇದು ಓದ್ತೀನಿ, ಇದು ಸ್ವಲ್ಪ ಅರ್ಥ ಆಗಲಿಲ್ಲ ಅಂದಾಗ ಸ್ವಲ್ಪ ಐದು ನಿಮಿಷ ರಿಲ್ಯಾಕ್ಸ್ ಆಗಿ ಬೇರೆ ಸಬ್ಜೆಕ್ಟ್ ಓದ್ತೀನಿ. ಇಲ್ಲಿ ನಾನು ಬರೀ ಶೈಕ್ಷಣಿಕ ಮನೋವಿಜ್ಞಾನವನ್ನು ಮಾತ್ರ ಹಾಕ್ತಾಯಿದ್ದೀನಿ. ಅಂದರೆ ನಾನು ಏನು ಓದ್ತಾಯಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗಬೇಕಲ್ಲ, ಅಂಥದ್ದು ಮಾತ್ರ ಇಲ್ಲಿ ಹಾಕ್ತಾಯಿದ್ದೀನಿ. ಓಕೆ, ನೀವು ಅಷ್ಟೇ ಒಂದಿನ ಒಂದೇ ಸಬ್ಜೆಕ್ಟ್ ಓದಬೇಡಿ, ಸ್ವಲ್ಪ ಚೇಂಜ್ ಮಾಡಿ ಓದಿದ್ರೆ ಸಾಮಾನ್ಯ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಫಸ್ಟ್ ನಾನು ಸ್ಟಾರ್ಟಿಂಗಲ್ಲಿ ಕಷ್ಟವಾದ ಒಂದು ಸ್ವಲ್ಪ ಇದೆ ಸೈಕಾಲಜಿ ಸ್ವಲ್ಪ ಟಫ್ ಇರುತ್ತಲ್ಲ, ಅದನ್ನೇ ಓದ್ತೀನಿ. ನಂತರ ನಾನು ಬೇರೆ ಬೇರೆ ಸ್ವಲ್ಪ ಈಸಿ ಇರೋದು ಓದ್ತಾ ಹೋಗ್ತೀನಿ. ಪರಿಸರ ಅಧ್ಯಯನ ಎಲ್ಲ ನನಗೆ ತುಂಬ ಇಷ್ಟ, ಅದು ಇಂಟ್ರೆಸ್ಟ್ ಇರುತ್ತೆ, ಸ್ವಲ್ಪ ಓದಿದ್ರೆ ಹಾಗೆ ಉಳ್ಕೊಳ್ಳುತ್ತೆ. ಬಟ್ ಇದೇನೇ ಓದ್ದಂಗೆ ಮರ್ ಮರ್ತು ಹೋಗ್ತಾ ಬರುತ್ತೆ. ಹಾಗೆಯೇ ಇದರೊಟ್ಟಿಗೆ ನಾನು ಇಮಾಮ್ ಸಾಬ್ ಅವ್ರು ಬರೆದಂತಹ ಕ್ವಶನ್ ಬ್ಯಾಂಕ್ ಇದೆಯಲ್ಲ, ಅದನ್ನು ಓದ್ತೀನಿ. ಯಾಕಂದರೆ ಅದರಲ್ಲಿ ಕೀ ಪಾಯಿಂಟ್ಸ್ ರೀತಿ ಕೊಟ್ಟಿದ್ದಾರೆ. ಆದ್ರೂ ಇದರಲ್ಲಿ ನಾನು ಅಂಡರ್ಲೈನ್ ಮಾಡ್ಕೊಳ್ತೀನಿ. ಓಕೆ, ಅಂಡರ್ಲೈನ್ ಮಾಡ್ಕೊಳ್ತೀನಿ. ಇನ್ನೂ ನನಗೆ ಕೆಲವೊಂದು ಪದಗಳು ಅಥವಾ ಕೆಲವೊಂದು ಏನು ನೆನಪೇ ಆಗೋದಿಲ್ಲ, ಯಾವಾಗಲೂ ಮರೆತೇ ಹೋಗುತ್ತೆ, ತುಂಬ ಟಫು ಅಂತ ಅನಿಸಿದ್ರೆ ಇದರಲ್ಲೂ ಸಹ ನಾನು ಕೀ ಪಾಯಿಂಟ್ಸ್ನ ಮಾಡ್ಕೊಳ್ತೀನಿ. ನಾನು ಫಸ್ಟೇ ಹೇಳಿದ್ದೀನಿ ಕೀ ಪಾಯಿಂಟ್ಸ್ ಮಾಡಲ್ಲ ಅಂತ. ಯಾವಾಗ ನಾನು ಮಾಡ್ತೀನಿ ನನಗೆ ತುಂಬ ಕಷ್ಟ, ಇದು ನೆನಪೇ ಬರ್ತಿಲ್ಲ ಅಂದಾಗ ಮಾತ್ರ ಅದನ್ನು ಕೀ ಪಾಯಿಂಟ್ಸ್ ಮಾಡ್ಕೊಳ್ತೀನಿ. ಹಾಗೆ ಇದೇ ಥರ ನಾನು ನನ್ನ ಸ್ಟಡಿಯನ್ನು ಮುಂದುವರಿಸ್ತೀನಿ. ಇದಾದ ನಂತರ ನಾನು ಪರಿಸರ ಅಧ್ಯಯನವನ್ನು ಓದ್ಕೊಳ್ತೀನಿ. ಪರಿಸರ ಅಧ್ಯಯನದಲ್ಲಿ ತುಂಬ ಸ್ವಲ್ಪ ಜಾಸ್ತಿ ಓದಬೇಕು. ಅದು ಸ್ವಲ್ಪ ನಾವು ಅಷ್ಟೊಂದು ಫೋಕಸ್ ಮಾಡದೇ ಇರೋದ್ರಿಂದ ಅದು ಎಲ್ಲೆಲ್ಲಿ ಯಾವ ರೀತಿ ಕ್ವಶನ್ ಕೇಳ್ತಾನೆ ಅಂತಲೂ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ನಾನು ಅದನ್ನು ಜಾಸ್ತಿ ಫೋಕಸ್ ಮಾಡ್ತೀನಿ. ನಾನು ಆಲ್ರೆಡಿ ನಿಮಗೆ ತೋರಿಸಿದೆ ಪರಿಸರ ಅಧ್ಯಯನಕ್ಕೆ ಯಾವ ಬುಕ್ಕನ್ನು ಓದಬೇಕಂತ. ಯಾರಾದರೂ ನೋಡಿಲ್ಲ ಅಂದರೆ ಟಿ ಇ ಟಿಗೆ ಯಾವೆಲ್ಲ ಬುಕ್ಕನ್ನು ಓದಬೇಕು ಅಂತ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಹೋಗಿ ನೀವು ನೋಡ್ಬೋದು. ಇಲ್ಲಿ ಡಾಕ್ಟರ್ ಎಚ್ ವಿ ವಾಮದೇವಪ್ಪ ಅವ್ರ ಬುಕ್ಕನ್ನು ನಾನು ಓದ್ತಾ ಇದ್ದೀನಿ. ಇದರಲ್ಲಿ ತುಂಬ ಡೀಟೇಲ್ ಆಗಿದೆ. ಹಾಗಾಗಿ ನಾನು ಇದ್ರ ಜೊತೆಗೆ ಇಮಾಮ್ ಸಾಬ್ ಮುಲ್ತಾನಿಯವರು ಬರೆದಂಥ ಬುಕ್ಕನ್ನು ಸಹ ನಾನು ಓದ್ತೀನಿ. ಅದು ಶೈಕ್ಷಣಿಕ ಮನೋವಿಜ್ಞಾನದ ಕೈಗನ್ನಡಿ. ಇದರಲ್ಲಿ T E T, C T E T, G P S T R, H S T ಆರಿಗೆ ಬೇಕಾದಂಥ ಎಷ್ಟು ಬೇಕೋ ಅಷ್ಟೇ, ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟೇ ಕೊಟ್ಟಿದ್ದಾರೆ. ಇದರಲ್ಲಿ ಪಂಥಗಳ ಬಗ್ಗೆ ಸಂಕ್ಷಿಪ್ತವಾಗಿ ಕೊಟ್ಟಿದ್ದಾರೆ, ವಿವರವಾಗಿ ಕೊಟ್ಟಿಲ್ಲ. ಹಾಗಾಗಿ ನಾವು ಒಂದು ಸತಿ ವಾಮದೇವಪ್ಪ ಬುಕ್ ಓದಿದ ನಂತರ ಇದನ್ನೊಂದು ಸತಿ ನೋಡಿದ್ರೆ ನಮಗೆ ಒಂಥರ ರಿವೈಸ್ ಆದಂಗೆ ಆಗುತ್ತೆ. ತುಂಬ ಚೆನ್ನಾಗಿದೆ, ಬಹಳ ಮುಖ್ಯವಾದದ್ದನ್ನಷ್ಟೇ ಕೊಟ್ಟಿದ್ದಾರೆ ಇಲ್ಲಿ. ಸೊ ನನ್ನ ಸಜೆಷನ್ ಏನ ಏನಪ್ಪ ಅಂದರೆ ಈ ಎರಡು ಬುಕ್ಕನ್ನು ನೀವು ಓದಿ ಅಂತ. ಇವೆರಡು ಬುಕ್ ಓದಿದರೆ ಸಾಕು, ನೀವು ಸೈಕಾಲಜಿಲಿ ಫುಲ್ ತರ್ಟಿಗೆ ತರ್ಟಿ ಮಾರ್ಕ್ಸ್ನ ತೆಗಿಬೋದು. ಇಷ್ಟೇ ಅಲ್ಲದೆ ಇದು ಜಿ ಪಿ ಎಸ್ ಟಿಗೂ ಸಹ ಯೂಸ್ ಆಗುತ್ತೆ. ಟೆಟ್ ಪಾಸ್ ಆದಮೇಲೆ ನೀವು ಸಿ ಇ ಟಿ ಬರೀತೀರಲ್ವ, ಅದಕ್ಕೂ ಯೂಸ್ ಆಗುತ್ತೆ. ನೀವೆಲ್ಲರೂ D B A D Ed ಆಗಿದ್ದರೆ ಜಿ ಪಿ ಎಸ್ ಟಿ ಸಹ ಬರಿಬೋದು, ಪಿ ಎಸ್ ಟಿ ಎಕ್ಸಾಮು ಬರಿಬೋದು. ಆದ್ದರಿಂದ ನೀವು ಪೇಪರ್ ಒನ್ ಪೇಪರ್ ಟು ಎರಡೂ ಕ್ಲಿಯರ್ ಮಾಡಿ ಇಟ್ಕೊಂಡ್ರೆ ಟೆಟ್ಟು ಎರಡು ಎಕ್ಸಾಮ್ ಬರೆಯೋದ್ರ ಮೂಲಕ ಯಾವುದ್ರಲ್ಲಾದರೂ ಒಂದರಲ್ಲಿ ಜಾಬನ್ನು ತಗೋಬೋದು. ಓಕೆ, ಇದಿಷ್ಟು ನನ್ನ ಅಭಿಪ್ರಾಯ. ನೀವು ಸಹ ಇದೇ ಥರ ಓದಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದರ ಮುಂದುವರೆದ ಭಾಗಗಳು ಅಂದರೆ ಪಂಥಗಳು ಬರ್ತವೆ ಇದರಲ್ಲಿ. ನೆಕ್ಸ್ಟ್ ನಾವು ನೋಡೋದು ಇದೇ ಪಾಠದಲ್ಲಿ ಅವರ ವರ್ತನಾ ಪಂಥ, ಕ್ರಿಯಾತ್ಮಕ ಪಂಥ, ಮಾನವತಾ ಪಂಥ, ಗೆಸ್ಟಾಲ್ ಪಂಥ, ಮನೋವಿಶ್ಲೇಷಣಾ ಪಂಥ ಎಲ್ಲ ಅಂತ ಕೊಟ್ಟಿದ್ದಾರೆ. ಸುಮಾರು ಮನೋವಿಜ್ಞಾನದ ಪಂಥಗಳು ಅಂತ ಇದೆ. ತುಂಬ ಶಾರ್ಟಾಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೀವು ಅದನ್ನು ಸಹ ಓದ್ಕೊಳ್ಳಿ ಅಂತ ನಾನು ಪದೇ ಪದೇ ಅದನ್ನೇ ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ. ಓಕೆ, ಇವತ್ತಿನ ಇದಿಷ್ಟು ನನ್ನ ಲಾಗ್ ಆಗಿತ್ತು. ಮಧ್ಯಾಹ್ನ ನಂತರನೇ ನಾನು ಕೂತ್ಕೊಳ್ಳೋದು ಹೆಚ್ಚಾಗಿ, ಬೆಳಗ್ಗೆ ಎಲ್ಲ ಅದು ಇದು ಕೆಲಸ ಮಾಡ್ಕೊಳ್ಳೋದಾಗುತ್ತೆ. ಸೊ ಇಷ್ಟು ನಾನು ಓದ್ತೀನಿ. ನೆಕ್ಸ್ಟು ಇದರಲ್ಲಿ ನಾನು ಅದೇ ಮನೋವೈಜ್ಞಾನಿಕ ಪಂಥಗಳನ್ನು ಓದ್ತಾ ಹೋಗ್ತೀನಿ. ಅದರಲ್ಲಿ ಏನಾದರೂ ನನಗೆ ಟಫ್ ಅನಿಸಿದ್ರೆ ಅದನ್ನ ನೋಟ್ಸ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಅಂಡರ್ಲೈನ್ ಮಾಡ್ಕೊಳ್ತಾ ಓದ್ಕೊಳ್ತಾ ಹೋಗ್ತೀನಿ. ಮುಂದಿನ ಒಂದು ಸ್ಟಡಿ ಲಾಗಲ್ಲಿ ನಾನು ಪರಿಸರ ಅಧ್ಯಯನದ ವೀಡಿಯೋಗಳನ್ನು ಸಹ ನಾನು ಅಪ್ಲೋಡ್ ಮಾಡ್ತೇನೆ. ನೀವು ಅದನ್ನು ಸಹ ನೋಡಿ ನಿಮಗೇನು ಅನಿಸುತ್ತೆ ಅಂತ ನನಗೆ ತಿಳಿಸಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಹಾಗೆಯೇ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಎಲ್ಲ ವೀಡಿಯೋಗಳು ನನ್ನ ಚಾನಲಲ್ಲಿ ಇರುತ್ತೆ, ನೀವು ಹೋಗಿ ಅದನ್ನು ವೀಕ್ಷಣೆ ಮಾಡ್ಬೋದು. ಹಾಗೆಯೇ ಇದರೊಂದಿಗೆ ನಾನು G P S T R ಎಕ್ಸಾಮ್ಗೆ ಅಂದರೆ ಸಿ ಇ ಟಿಗೆ ಸಂಬಂಧಪಟ್ಟಂಗೆ ಆರರಿಂದ ಹತ್ತನೇ ತರಗತಿಯ ಅಧ್ಯಾಯವಾರು ಪಾಠಗಳ ವಿವರಣೆ ನನ್ನ ಚಾನಲಲ್ಲಿದೆ, ಇದನ್ನು ಸಹ ನೀವು ಹೋಗಿ ನೋಡ್ಬೋದು. ಬರೀ ಟಿ ಇ ಟಿ ಅಲ್ಲದೆ ಜಿ ಪಿ ಎಸ್ ಟಿಗೆ ಯಾರು ಓದ್ತಾ ಇದ್ದರೆ ನನ್ನ ಚಾನಲಲ್ಲಿ ಅದರ ಪಾಠಗಳಿರ್ತವೆ. ಪಠ್ಯಪುಸ್ತಕ ವಿವರಣೆ ಮೂಲಕ ಹಾಗೆಯೇ ಕಾರ್ಟೂನ್ ಅಭಿನಯದ ಮೂಲಕ ನಾನು ವೀಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಅದು ನಿಮಗೆ ಅನುಕೂಲ ಆಗ್ಬೋದು, ನೀವು ಅದನ್ನು ಹೋಗಿ ನೋಡ್ಬೋದು. ಸರಿ, ಹಾಗಿದ್ರೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ thank you, bye.